ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Megha athreya. ಇವತ್ತಿನ ನನ್ನ ವ್ಲಾಗ್ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದ್ರೆ ಇದುವರೆಗೂ ನಾನು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಆ್ಯಂಡ್ ನಿಮಗೂ ಕೂಡ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಈ ಥರ ವ್ಲಾಗ್ ಸಿಗ್ತಾ ಇದೆ. ಏನಪ್ಪ ಅಂದರೆ ಇವತ್ತು ನನ್ನ ಜೊತೆ ಒಂದು ಸ್ಪೆಷಲ್ ಟೀಮ್ ಇರುತ್ತೆ. ಒಂದಿಬ್ಬರು ಸ್ಪೆಷಲ್ ಗೆಸ್ಟ್ಗಳಿದ್ದಾರೆ. ಅವರನ್ನ ಮಾತಾಡ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಾವು ಹೆಚ್ಚಿಗೆ ತಿಳ್ಕೊಳ್ತಾ ಹೋಗೋಣ, ಅವ್ರ ಬೆಂಗಳೂರು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಹೇಳ್ತೀನಿ. ಓಕೆ, ಬನ್ನಿ. ಇಲ್ಲೇ ಇದ್ದಾರೆ ನೋಡಿ ನಮ್ಮ ಗೆಸ್ಟ್ಗಳು. ನಾನು ಹುಡುಕ್ತಾ ಇದ್ದೀನಿ, ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಯಾರು ಅಂತ. ಫುಲ್ ಹಿಂಗೊಂದು ರೌಂಡ್ ನೋಡಿದೆ, ಎಲ್ಲೂ ಕಾಣಿಸಿಲ್ಲ.
ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ್ ಬಂದ್ರು ಮಾನಿ ತನಕ.
ಆಕಳ ಹಾಲ ಹಿಂಡಿಟ್ಟಿದ್ಲು, ಬಾಕಲ ಮುಂದ ಸಾರಸ್ತಿದ್ಲು, ಸಿನಿಮಾ ಮಕ್ಕಳು ಕರಿಯಾಕ್ ಬಂದ್ರು ಮಾರಿ ತನಕ.
ಕುಣಿಯಾದಂದ್ರ ನಾವೊಲ್ಲಂದೆ, ಹಾಡುವುದಂದ್ರ ಬಾರಲ್ಲಂದೆ, ಸುಮ್ನ ಕುಂತು ಮಾತಾಡಂದ್ರು ಬರ್ತೀನಂದೆ.
ನೋಡಿದ್ರ ಇದನ್ನ ಮುಂಚೆ ನೋಡಿದ್ರಾ?
ಅಂದರೆ ಇವರು ಶೂಟಿಂಗ್ ಮಾಡಬೇಕಾದ್ರೆಲ್ಲ ಕೇಳ್ತಾ ಇದ್ರು, ಅಂದರೆ ನನ್ಗೆ ಬೆಂಗಳೂರು ಕರ್ಕೊಂಡು ಹೋಗು, ಬೆಂಗಳೂರು ಕರ್ಕೊಂಡು ಹೋಗು ಅಂತೆಲ್ಲ ಅಂದ್ಬಿಟ್ಟು. ಸೊ ಇವಾಗ ಅದು ಟೈಮ್ ಬಂದಿದೆ ಫೈನಲಿ, ಮೂರು ವರ್ಷ ಆದಮೇಲೆ ಶೂಟಿಂಗ್ ಮಾಡಿ. ಅದೇ ಇವ್ರ ಮೆಟ್ರೋ ಅಂದರೆ ಇವ್ರಿಗೆ ಎಕ್ಸೈಟ್ಮೆಂಟ್ ಇದೆ ಒಂಥರ. ಅಂದರೆ ಬೆಂಗಳೂರು ಬೇರೆ ಟೈಮಲ್ಲಿ ನೋಡೋಕ್ಕಾಗ್ತಿರಲಿಲ್ಲ, ಅಟ್ಲೀಸ್ಟ್ ಫಿಲಮ್ ಮುಖಾಂತರ ಆದರೂ ಇವರು ಬೆಂಗಳೂರು ನೋಡಿದ್ರು ಅನ್ನೋ ಎಕ್ಸೈಟ್ಮೆಂಟಲ್ಲಿ ಇದ್ದಾರೆ.
shivamma ಅವ್ರ ಇವತ್ತು ಫುಲ್ ಬೆಂಗಳೂರು ತಿರ್ಗಾಡ್ತೀರಾ?
ತಿರ್ಗಾಡಿದ್ರಿ ಮೆಟ್ಲ ಮೆಟ್ಲದಾಗ ಹೋಗಿ ಬಂದೀವಿ ರೀ.
ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಪ್ಲಾನಿಂಗ್ ಏನು? ಹಾ,
ಈಗ ವಿಧಾನಸಭಾ ನೋಡಿದ್ವಿ ರೀ. ಮತ್ತು ಕಬ್ಬನ್ ಪಾರ್ಕ್ ಅಂತ್ರಿ, ಅಲ್ಲಿ ಹೋಗಿದ್ವಿ ರೀ. ಪುನೀತ್ ರಾಜ್ಕುಮಾರ್ ಒಂದು ಸಮಾಧಿ ನೋಡ್ತೀವಿ ರೀ. ಊರಿಗೆ ರೈಟ್ ಹೇಳ್ತೀವಿ.
ಊರಿಗೆ ಹಂಗೆ ಹೋಗ್ಬಿಡುದ?
ಕುಣಿಯಾದಂದ್ರ ವಲ್ಲೆ ಅಂದ್ಲು, ಹಾಡುವುದಂದ್ರ ಬಾರಲ್ಲಂದ್ಲು.
ವಿಧಾನಸೌಧ ನೋಡಿದ್ರಾ?
ನೋಡಿದ್ವಿ ರೀ, ಸೂಪರ್ ಅನ್ನಿಸ್ತು.
ಹೇಗನ್ಸ್ತು? ನಿಜ ಹೇಳ್ರಿ.
ಕರೆದ್ರೆ ಸೂಪರ್ ಅನ್ನಿಸ್ತು. ನೋಡಿದ್ದಿಲ್ಲ ರೀ ನಾವು ಟಿವಿಯಲ್ಲಿ ನೋಡ್ತಿದ್ವಿ.
ಓಕೆ, ಟಿವಿಲಿ ನೋಡ್ತಿದ್ರಿ ಅಲ್ವಾ ಮುಂಚೆ ಎಲ್ಲ?
ಆದ್ರೆ ರಿಯಲ್ ಒಂದು ಸಲ ಬಂದಿದ್ವಿ ರೈತ ರೈತ ಸಂಘಿಗೆ.
ಅವಾಗ ಯಾವಾಗ್ಲಾರು ಅನ್ಸಿತಾ ಹೋಗ್ಬೇಕು ಇಲ್ಲಿಗೆ ಅಂತ? ಓ, ಒಂದ್ಸರಿ ಬಂದಿದ್ರಾ? ಹಾ,
ನಾವಿಲ್ಲೇ ಇದು ಇಟ್ಟಿದ್ರು ಮೀಟಿಂಗ್, ಬಂದಿದ್ವಿ.
ಓಕೆ,
ಆದ್ರೆ ರೋಡ್ ಹಿಡ್ದು ಹಂಗೆ ತೋರ್ಸ್ಕೊಂತ ತೋರ್ಸ್ಕೊಂತ ಹೋಗ್ಬಿಟ್ರು.
ಹಂಗೆ ಹೋಗ್ಬಿಟ್ಟಿದ್ರು. ಇವತ್ತು ಒಂದ್ ಹತ್ತು ನಿಮಿಷ ಕೂತಿದ್ದೀರಾ, ಚೆನ್ನಾಗ್ ಅನ್ಸ್ತಾ?
ಹಿಂಗೆ ನೋಡಿದ್ದೀವಿ, ಸೂಪರ್ ಅನ್ಸೈತಿ.
ಸರಿ, ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ನಾವು?
ನೆಕ್ಸ್ಟ್ ಎಲ್ಲಿಗೆ ಹೋಗೋಣ? Cubbon park.
Cubbon park ಹೋಗೋಣ. ಆಯ್ತು, ಕಬ್ಬನ್ ಪಾರ್ಕ್ ಹೋಗೋಣ.
ಅಲ್ಲಿದ್ದ ಪುನೀತ್.
ಇವಾಗ ಫುಲ್ಲು shivamma ಆಂಟಿ ಮತ್ತೆ ಇವರು ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ. ಕಬ್ಬನ್ ಪಾರ್ಕ್ ಹೋಗೋಣ, ಅಲ್ಲಿ ಏನೇನ್ ಮಾಡ್ಬೋದು ನೋಡೋಣ, ಆಮೇಲೆ ಯೋಚನೆ ಮಾಡೋಣ. ಓಕೆ, ಕಮಾನ್, ಬನ್ನಿ ಹೋಗೋಣ.
ಹ್ಞೂ ನಡ್ರಿ.
ಸಂಕಂಡ್ ಹೋದ್ನಾ?
ಹ್ಞೂ
ಏನ್ ಸೀಬೆಕಾಯಿ ತಗೊಂತಿದ್ದೀರಾ?
ಇಲ್ಲ ಇಲ್ಲ, ನಾವು ಕೇಳಿದ್ವಿ ಹಂಗ, ನಮ್ಮೂರಲ್ಲಿ ಹಂಗ ಇಲ್ಲಿ ಹಂಗ ಅಂತೇಳಿ.
ನೋಡಕ್ ಬಂದ್ರಾ?
ಎರಡು ರೂಪಾಯ್ಕ ಐದು ರೂಪಾಯ್ಕ್ ಒಂದು, ಇಪ್ಪತ್ತು ರೂಪಾಯ್ಕ್ ಒಂದು ಅಂತ. ಬಾ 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 ಬಾ.
ಬೆಂಗಳೂರಲ್ಲಿ ಎಷ್ಟು ಗೊತ್ತಾ? ನಿಮ್ಮೂರಲ್ಲಿ ಎರಡು ರೂಪಾಯಿ ಇದ್ರೆ ಇಲ್ಲಿ ಇಪ್ಪತ್ತು ರೂಪಾಯಿ ಆ ತರ ಇರುತ್ತೆ.
ಹ್ಞೂ ಹೌದು ಹೌದು.
ನಂಗೂ ಈ ಹಣ್ಣುಗಳೆಲ್ಲ ಸೀಬೆಕಾಯಿ ಅಥವಾ ಬೇರೆ ಏನಾದ್ರು ದುಡ್ಡು ಕೊಟ್ಟು ತಿನ್ಬೇಕಂದ್ರೆ ಹೆಂಗ್ ಅನ್ಸ್ಬಿಡುತ್ತೆ ಗೊತ್ತಾ? ಇನ್ನು ಬೆಳಗ್ಗೆಯಿಂದ ಬೇರೆ ಏನು ನೋಡಿಲ್ಲ ಅಲ್ವಾ? ಈಗ ಫಸ್ಟ್ ವಿಧಾನಸೌಧನೇ ಅಲ್ವಾ?
ಇಲ್ಲ ಇಲ್ಲ, ಏನು ನೋಡಿಲ್ಲ ಫಸ್ಟ್. ಇಲ್ಲ, ಇದ್ರ ಬಂದ್ವಿ ಮೆಟ್ರೋದಲ್ಲಿ.
ಮೆಟ್ರೋದಲ್ಲಿ. ಆ ಮೆಟ್ರೋ ಹೆಂಗ್ ಅನ್ನಿಸ್ತು ನಿಮ್ಮಿಬ್ರಿಗೂ?
ಮೆಟ್ರೋ ಸೂಪರ್ ಅನ್ನಿಸ್ತು ಬಿಡೋದು.
ಚೆನ್ನಾಗ್ ಅನ್ಸ್ತಾ?
ಅಲ್ಲ, ಪೂರ ಬೆಂಗ್ಳೂರಾಗ ಬಂದೈತೆ ಅಂತ ಅದು.
ಹಾ, ಓಕೆ.
ಬ ಇದು ಟ್ರೈನ್ ನೋಡಿದ್ವಿ.
ನಿಮ್ಗೆ ಹೆಂಗ ಅನ್ನಿಸ್ತು ಮೆಟ್ರೋ? ಚೆನ್ನಾಗ್ ಅನ್ಸ್ತಾ?
ಬಸವಣ್ಣಾರ.
ಇಲ್ಲೇ ನಿಂತ್ಕೊಂಡ್
ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ. High court
I will do it ಅನ್ರಿ ಇವಾಗ ಅಷ್ಟೇ.
I will do high court.
ಈಗ ನೆಕ್ಸ್ಟು ನಾನು ಶಿವಮ್ಮ ಆಂಟಿ ಮತ್ತೆ ಇನ್ನೊಬ್ರು ಅಜ್ಜಿ, ಶಿವು ಎಲ್ಲರೂ ಕಬ್ಬನ್ ಪಾರ್ಕ್ ಹೋಗ್ತಾ ಇದ್ದೀವಿ. ನೋಡೋಣ ಇವರೆಲ್ಲ ಅದನ್ನ ನೋಡಿ ಯಾವ ಥರ ಎಕ್ಸೈಟ್ ಆಗ್ತಾರೆ ಅಂತ. ಮೆಟ್ರೋಗೆ ಬಂದಿದ್ದೀರಾ, ಹೆಂಗ ಅನ್ಸ್ತಿದೆ? ಹಾ.
ಹೊಸ ಸೀರೆ ಜಂಪರ್ ಉಡಿಸಿ ಮೈಕ್ ತಂದು ಮೈ ಗಣ್ಸಿ ಕ್ಯಾಮ್ರಾ ಮುಂದ ನನ್ನ ನಿಲ್ಸಿ ಮಾತಾಡಂದರ್ರಿ.
ಹೊಸ ಸೀರೆ ಜಂಪರ್ ಉಡ್ಸಿ ಮೈಕ್ ತಂದು ಮೈ ಗಣ್ಸಿ ಕ್ಯಾಮ್ರಾ ಮುಂದ ಈಕಿನ್ ನಿಲ್ಸಿ ಮಾತಾಡಂದ್ರಂತ್ರಿ.